Hi friends, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು 2 ವರ್ಷ ಹಳೆಯ ಮಲ್ಲಿಗೆ ಗಿಡವನ್ನು ಹೊಸ ಗ್ರೋ ಬ್ಯಾಗಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅದು ಯಾವ ಥರ ಮಾಡುವುದಂತ ಒಂದು ಸಣ್ಣದಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ಸ್ಟಾರ್ಟಿಂಗಿಗೆ ಸೇಮ್ ನಾನು ಒಂದು ದೊಡ್ಡ ಕವರ್, ಅಂದರೆ ನೀವು ಹಿಂದಿನ ಬಾರಿ ಒಂದು ವಿಡಿಯೋದಲ್ಲಿ ನೋಡಿರ್ಬೋದು ಗ್ರೋ ಬ್ಯಾಗಲ್ಲಿ ಗಿಡ ನೆಡುವ ವಿಧಾನ ಅಂತ. ಆ ವಿಡಿಯೋದಲ್ಲಿ ಸೇಮ್ ಇದೇ ಕವರ್ ನಾನು ಯೂಸ್ ಮಾಡಿದೆ. ಅಂದರೆ ತುಂಬ ದೊಡ್ಡದಿದೆ ಇದು, ಅಂದರೆ ಗಿಡ ಕೂಡ ಇವಾಗ ಏಜ್ ಆಗಿರುವಂಥ, ಅಂದರೆ 2 ವರ್ಷ ಆಗಿರುವಂಥ ಗಿಡ ಅಲ್ವಾ, ಹಾಗೆ ಇನ್ನೂ ಬೇರು ಜಾಸ್ತಿ ಹೋಗುತ್ತೆ ಅಂತೇಳಿ ದೊಡ್ಡ ಕವರನ್ನು ತಗೊಂಡಿದ್ದೇನೆ. ಸ್ಟಾರ್ಟಿಂಗ್ ಮರಳು ಹಾಕ್ಕೊಳ್ತಾ ಇದ್ದೇನೆ. ಮರಳು ಇಲ್ಲದಿದ್ದರೂ ಪರವಾಗಿಲ್ಲ, ನೀವು ಹುಡಿಕಲ್ಲು ಏನಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಲ್ಲಿ ಕಲ್ಲು ಆ ಥರ ಏನಾದರೂ ಹಾಕ್ಕೊಳ್ಬೋದು. ಆನಂತರ ಸ್ವಲ್ಪ ಅಡಕೆ ಸಿಪ್ಪೆ ಹಾಕ್ಕೊಳ್ತಾ ಇದ್ದೇನೆ. ಅಡಕೆ ಸಿಪ್ಪೆ ಬೇಕಂತಲೇ ಏನಿಲ್ಲ, ಇಲ್ಲದವರೆಲ್ಲ ಅಡಕೆ ಸಿಪ್ಪೆ ತರಬೇಕು ಆ ಥರ ಎಲ್ಲ ಯೋಚನೆ ಮಾಡಬೇಡಿ. ಮರಳು ಹಾಕಿ ನೀವು ಮಿಕ್ಸ್ ಮಾಡಿರುವಂಥ ಮಣ್ಣಿದೆ ಅಲ್ವಾ, ಅದೇ ಡೈರೆಕ್ಟ್ ಹಾಕ್ಬೋದು ಮೇಲ್ಗಡೆ ತನಕ. ಮಣ್ಣಲ್ಲಿ ಮಾತ್ರ ನಾವು ಮಣ್ಣು, ಗೊಬ್ಬರದ ಹುಡಿ, ಮರಳು ಇದನ್ನು ಮೂರನ್ನು ಮಿಕ್ಸ್ ಮಾಡಿರಬೇಕು. ಅದು ಮಣ್ಣು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇವಾಗ ಸ್ವಲ್ಪ ಮೇಲ್ಗಡೆಗೆ ನಾನು ತರಗೆಲೆ ಹಾಕಿ ಆನಂತರ ಪುನಃ ಮಣ್ಣು ಹಾಕ್ಕೊಳ್ತಾ ಇದ್ದೇನೆ. ತರಗೆಲೆ ಕೂಡ ಹಾಕಬೇಕಂತ ಏನಿಲ್ಲ, ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಏರ್, ಅಂದರೆ ಗಿಡಗಳ ಬೇರುಗಳಿಗೆ ಸ್ವಲ್ಪ ಏರೆಲ್ಲ ಪಾಸಾದರೆ ಒಳ್ಳೇದಂತ, ಅಂದರೆ ಅಲ್ಲಿ ಹೋಲಿಟ್ಟಿರ್ತಾರಲ್ಲ, ಅಲ್ಲಿಂದ ಏರೆಲ್ಲ ಪಾಸಾಗುತ್ತೆ ಅಂತ ಹೇಳ್ತಾರೆ, ಒಳ್ಳೇದಂತ. ಹಾಗೆ ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದು ಹರಳಿಂಡಿ ಹುಡಿ ಇದ್ದರೂ ಹಾಕ್ಕೊಳ್ಬೋದು, ನಾನು ಕೇಕ್ ಟೈಪಲ್ಲಿದೆ. ಹರಳಿಂಡಿ ಹಾಗೂ ಸ್ವಲ್ಪ ನೆಲಕಡಲೆ ಹಿಂಡಿ ಇದು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಗಿಡ ನೆಡುವ ಮುಂಚೆ, ಅಂದರೆ ತುಂಬ ಅದು ಅಡಿಭಾಗಕ್ಕೆ ಹಾಕಬಾರ್ದು, ನಾವು ಗಿಡ ನೆಡುವ ಮುಂಚೆ ಸ್ವಲ್ಪ ಮುಂಚೆ ಮೇಲ್ಗಡೆಗೆ ಹಾಕಿ ಅನಂತರ ಮಣ್ಣು ಹಾಕಿ ಗಿಡ ನೆಟ್ಟರೆ ಸಾಕು. ಅಂದರೆ ತುಂಬ ಮೇಲ್ಗಡೆಗೆ ತನಕ ನಾನು ಮಣ್ಣು ಹಾಕ್ಕೊಳ್ತಾ ಇಲ್ಲ. ಅಂದರೆ ಅದು ಗ್ರೋ ಬ್ಯಾಗಲ್ಲಿ, ಅಂದರೆ ಹಳೆ ಗಿಡದಲ್ಲಿ ಕೂಡ ಬೇರು ಬಂದು ಮಣ್ಣೆಲ್ಲ ಇದೆ ಅಲ್ವಾ, ಅದು ಎಲ್ಲ ಮಣ್ಣನ್ನು ನಾನು ತೆಗಿತಾ ಇಲ್ಲ, ಸ್ವಲ್ಪ ಮಾತ್ರ ಮಣ್ಣು. ಅಂದರೆ ಬೇರನ್ನೆಲ್ಲ ಕಟ್ ಮಾಡ್ತಾರೆ ಕೆಲವರು, ತುಂಬ ಎಲ್ಲ ಕಟ್ ಮಾಡ್ತಾರೆ, ನಾನು ತುಂಬ ಎಲ್ಲ ಕಟ್ ಮಾಡೋಕ್ಕೆ ಹೋಗಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ತೆಗಿತಾ ಇದ್ದೇನೆ. ಮಣ್ಣು ಕೂಡ ಹಾಗೆ ಸ್ವಲ್ಪ ಮೇಲಿಂದ ಮೇಲೆ ತೆಗಿತಾ ಇದ್ದೇನೆ, ತುಂಬ ತೆಗಿತಾ ಇಲ್ಲ. ಅದು ತುಂಬ ತೆಗಿಕ್ಕೂ ಬರೋದು ಕೂಡ ಇಲ್ಲ, ಅದು ತುಂಬ ಸ್ವಲ್ಪ ಹಾರ್ಡಾಗಿದೆ, ಅಂದರೆ ಬೇರು ಬಂದು ತುಂಬ ಮುಚ್ಚಿ ಹೋಗಿದೆ ಅಲ್ವಾ. ಹಾಗೆ ನೋಡಿ, ಇದನ್ನು ಇವಾಗ ಇಷ್ಟು ಮಣ್ಣೆಲ್ಲ ತೆಗೆದಿದ್ದೇನೆ. ಇವಾಗ ಓಕೆ, ಇದಿಷ್ಟು ಸಾಕು. ಇದನ್ನು ಇಡ್ತಾ ಇದ್ದೇನೆ ಗ್ರೋ ಬ್ಯಾಗಿಗೆ ನೋಡಿ. 2 ವರ್ಷ ಹಳೆಯ ಗಿಡ. ಈ ವಿಡಿಯೋದ ಎಂಡಲ್ಲಿ ನಿಮಗೆ ಇದು ಯಾವ ಥರ, ಅಂದರೆ ಆಫ್ಟರ್ 20 ಡೇಸ್ ಆದಮೇಲೆ ಇದು ಯಾವ ಥರ ಚಿಗುರು ಬಂದಿದೆ ಅಂತ ತೋರಿಸ್ತೇನೆ ನಿಮಗೆ. ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ನೋಡಿರ್ಬೋದು ಅದೇ ಗಿಡ ಇದು ನೋಡಿ. ಇದೇ ಥರ ನಾನು 3 ಗಿಡವನ್ನು ಮಾಡಿದ್ದೇನೆ. ಅಂದರೆ ನೋಡಿ, ಗಿಡ ಇಟ್ಟು ಆನಂತರ ಮೇಲ್ಗಡೆಗೆ ಮಣ್ಣು ಇಟ್ಟು ಬಿಟ್ಟು ಆನಂತರ ಗಿಡದ ಬ್ರಾಂಚಸ್ ಎಲ್ಲ ಕಟ್ ಮಾಡಿ ಬಿಟ್ಟಿದ್ದೇನೆ ನೋಡಿ, ಟ್ರಿಮ್ ಮಾಡಿದ್ದೇನೆ ನೋಡಿ. ಇವಾಗ ಗಿಡವನ್ನು ಹೊಸ ಗ್ರೋ ಬ್ಯಾಗಿಗೆ ಹಾಕಿ 10 ಡೇಸ್ ಆದಮೇಲೆ ಈ ಥರ ಚಿಗುರು ಬಂದಿದೆ ನೋಡಿ. ಆ ಕಡೆ ಗಿಡ ಇದೆ ಅಲ್ವಾ, ಲೆಫ್ಟ್ ಸೈಡಲ್ಲಿ ಇರುವಂಥ ಗಿಡ ಒಂದು ಈ ಬ್ಯಾಗ್ ಮಾಡಿ ಒಂದು 10 ಡೇಸ್ ಆದಮೇಲೆ ಮಾಡಿದ್ದು. ಈ ಕಡೆ ರೈಟಲ್ಲಿರುವಂಥ ಗಿಡವನ್ನು ನಾನು ಈ ಗಿಡ ನೆಟ್ಟು 2 ಡೇಸ್ ಆದಮೇಲೆ ಮಾಡಿದ್ದು ನೋಡಿ. ಎಲ್ಲನೂ ಚಿಗುರು ಬಂದಿದೆ ನೋಡಿ. ಈ ಕಡೆ ಗಿಡನೂ ಚಿಗುರು ಬಂದಿದೆ, ಬರ್ತಾ ಇದೆ ನೋಡಿ.
ಇದೇ ಥರ ಮೂರು ಗಿಡವನ್ನು ಮಾಡಿದ್ದೇನೆ. ಅಂದರೆ ಮೂರು ಗಿಡ ಮಾತ್ರ ಇದ್ದದ್ದು, ಹಳೆಯ ಗಿಡ ನೋಡಿ. ಇದು 20 ಡೇಸ್ ಆಗಿದೆ ನೋಡಿ. ಅಂದರೆ ನಾನಿದು ವಿಡಿಯೋ ಮಾಡಿ ತುಂಬ ದಿವಸ ಆಯಿತು. ನಾನು ವಿಡಿಯೋ ಹಾಕುವಾಗ ಇವಾಗ ಒಂದು ಆಫ್ಟರ್ 20 ಡೇಸ್ ಆಯಿತು. ಹಾಗೆ ವಿಡಿಯೋ ಮಾಡಿ ಒಟ್ಟಿಗೆ ಹಾಕುವ ಅಂತ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. 20 ಡೇಸ್ ಆದಮೇಲೆ ಇದೇ ಥರ ಬಂದಿದೆ ನೋಡಿ. ಈ ಕಡೆದು ಚಿಗುರು ಬರ್ತಾ ಇದೆ. ಅಂದರೆ 2 ಡೇಸ್ ಆಫ್ಟರ್ ಮಾಡಿದ್ದಿದು. ಇದೊಂದು 10 ಡೇಸ್ ಆಫ್ಟರ್ ಮಾಡಿದ್ದು ನಾನು ಈ ಕಡೆದು ಗಿಡ. ಹಾಗೆ ಅದು ಅಷ್ಟು ಬರಲಿಲ್ಲ, ಆದರೆ ಚಿಗುರ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರಾದರೂ ಹೊಸೊಬ್ಬರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye.